Chicken chilli
ರೆಡಿನಪ್ಪ.
Chicken chilli.
ಅಣ್ಣ ಅಣ್ಣ ಏನಣ್ಣ ವೆದರ್ ಹಿಂಗೈತೆ, ಕಾರ್ ಕಾರ್ಗೆ ಏನಾರು ಮಾಡ್ಕೊಡೋಣ ಇವಾಗ.
ಖಾರ ಖಾರವಾಗಿ ಏನಾದ್ರು ಬೇಕಾ?
ಅಣ್ಣ
ಬಾಯಿಲಿ ಮೆಣಸಿನ್ಕಾಯಿ ಏನಾರು ಮಾಡ್ಕೊಡ್ಲಾ?
ಹಾ, ಚಿಲ್ಲಿ ಚಿಕನ್ ಚಿಲ್ಲಿ ಮಾಡ್ಬಿಡೋಣ.
ಚಿಕನ್ ಚಿಲ್ಲಿ ಬೇಕಾ? ಓಕೆ ಆಯ್ತು, ಆಗ್ಬೋದು. ಮಾಡಿ.
ಮತ್ತೆ ಸಾಮಾನು ತಂದ್ಬಿಡ್ಲಣ್ಣ?
ಸಾಮಾನು ಯಾಕೆ ತರಕ್ ಹೋಯ್ತೀಯಾ? ಇಲ್ಲೇ ತರಿಸ್ತೀನಿ ನೀರೀಗ. ಅಬ್ರಕ ಡಬ್ರ ಗಿಲಿ ಗಿಲಿ ಚೂಮ್.
ಏನಣ್ಣ ನೀನು ಮ್ಯಾಜಿಕ್ ಎಲ್ಲ ಕಲ್ತ್ಬಿಟ್ಟಿದ್ಯಾ? ನಂಗೊಂದು ಸ್ವಲ್ಪ ಹೇಳ್ಕೊಡೋಣ, ಎಕ್ಸಾಮಿಗೆ ಹೆಲ್ಪ್ ಆಗುತ್ತೆ.
ನೀನ್ ಹಿಂಗೇ ನನ್ನ ಜೊತೆ ಕೆಲಸ ಮಾಡ್ತಾ ಇರೋ, ನಿನಗೆ ಮುಂದೆ ಹೇಳ್ಕೊಡ್ತೀನಿ.
ಹಾಂ
ಅರ್ಜೆಂಟಾಗಿ ಆಗಲ್ಲ.
ಆಯ್ತು ಬಿಡೋಣ.
ಓಕೆ.
ಏನ್ ಸ್ಪೆಷಲ್ ಇವತ್ತು?
ನಾಟಿ ಸ್ಟೈಲ್ ಚಿಲ್ಲಿ ಚಿಕನ್ ಸೂಪರ್ ಆಗಿ ಮಾಡೋಣ, ಸಖತ್ತಾಗಿ ತಿನ್ನೋಣ.
ತಿನ್ನಿ ಬೇಗನ.
Welcome to Nature Cooking Channel. ಕರ್ಗಿರ ಕರ್ರಿ ಬರ್ರ ತರದೆ ನೋಡ ನೋಡ್ಲಿ, ಕೇಕ್ ಕೇಕ್ ಇದ್ದಂಗದೆ ಹಂಗೆ ಕರ್ರ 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 ನಂಗೆ ತಿಂದಾಕ್ಬೇಕು.
ಹ್ಮ್ ಹಂಗೈತೆ, ಸಖತ್ತಾಗೈತೆ.
ನೋಡಿ ಇಲ್ಲಿ ಕೇಕ್ ತರ ಐತೆ ತಾನೆ, ಟ್ರೈ ಮಾಡಿ ನೋಡು.
ಹ್ಞೂ ಇಲ್ಲಪ್ಪ, ಖಾರ ಇರ್ತದೆ.
ಕಚ್ಚ ಏಯ್ ತಿನ್ನ. ಆಯ್ತೇನಪ್ಪ ಚಂದ್ರಮೋಹನ್ ದಾಸ್?
ಹಾ, ಆಯ್ತು ಆಯ್ತು.
ಇದೇ ಇದೇ ರುಬ್ಕೊ ಬರೋಣ.
ಚಿಲ್ಲಿ ಚಿಕನ್ ಮಾಡ್ತಾ ಇದ್ದೀರಿ ಇವತ್ತು. ಅದಕ್ಕೆ ಬೇಕಾಗಿರೋಂಥ ಐಟಮ್ಗಳು ನಾನು ತೋರಿಸ್ತಾ ಇದ್ದೀನಿ, ಒಂದೊಂದೇ ನೋಡ್ಕೊಂಡು ಒಂದ್ಸಾರಿ. ಕೊತ್ತಂಬರಿ, ಪುದೀನ, ಹಸಿಮೆಣಸಿನಕಾಯಿ, ಈರುಳ್ಳಿ, ದಪ್ಪ ಮೆಣಸಿನಕಾಯಿ, ಕರಿಬೇವು ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ಪುಡಿ, ಪಲಾವ್ ಎಲೆ, ಪಲಾವ್ ಸಾಮಾನು, ಏಲಕ್ಕಿ, ಮೆಣಸಿನ ಪುಡಿ, ಉಪ್ಪು, ಮತ್ತೆ ಕಟ್ ಮಾಡ್ಕೊಂಡಿರೋ ಹಸಿಮೆಣಸಿನಕಾಯಿ. ಇದಕ್ಕೆ ಒಳ್ಳೆ ನಿಂಬೆಹಣ್ಣು.
ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಮೆಣಸಿನಕಾಯಿ ಇದೆಲ್ಲ ಸೇರಿ ರುಬ್ಕೋಬೇಕು ಬರ್ರಪ್ಪ.
ನಿನ್ನ ಕಣ್ಣಿನಾಗ ಕಾಲೂರಿ ನಡೆಯು ನಡ ನಡತ ಹುಚ್ಚು ನಗೆಯಾಕ, ಅನಿವಡೆಯಲಿಕ್ಕಿ ಬಂದಂತ ಮೋಡ ತಡೆದಾಂಗ ಗಾಳಿಯ ನೆವಕ, ಹತ್ತಾರೆ ಹತ್ತು ಬಿಡುವನಲು ಬರಲಿ ಮತ್ಯಾಕ ಮರಸತಿ ದುಃಖ, ಎದೆ ಬಡಿಸಿ ಕೆಡವ ಬಿಡು ಕಣ್ಣು ಬ್ಯಾಡ ತುಟಿ ಕಚ್ಚಿ ಹಿಡಿಯದಿರು ಬಿಕ್ಕ, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ನನ್ನ ತಿರುಗಿ ನಾ ಹೆಂಗ ನೋಡಲೇ ನಿನ್ನ.
ಶುದ್ಧವಾದ ಎಣ್ಣೆ, ಚಕ್ಕೆ ಲವಂಗ ಏಲಕ್ಕಿ ಸ್ಮೆಲ್ಗೆ, ಈರುಳ್ಳಿ, ಹಸಿಮೆಣಸಿನಕಾಯಿ, ದೊಣ್ಣೆ ಮೆಣಸಿನಕಾಯಿ, ನಾಟಿ ಕರಿಬೇ ಸೊಪ್ಪು. ನಾನು ಆವಾಗಲೇ ಹೇಳಿದ್ದೆ ರುಬ್ಕೋಬೇಕು ಮಸಾಲೆ ಅಂತ ಅಂದ್ಬಿಟ್ಟು, ರುಬ್ಕೊಂಡಿದ್ದೀರಿ. ಈಗ ಅದೇ ಮಸಾಲೆನ ಹಾಕ್ತಾ ಇದ್ದೀನಿ.
ಚಿಕನ್, ಅರಿಶಿಣ, ರುಚಿಗೆ ತಕ್ಕಂತೆ ಉಪ್ಪು, ಕಾಳು ಮೆಣಸಿನ ಪುಡಿ.
ಇದು ಮೊದಲು ತಕೊಂಡೋಗಿ ಮಾರೋರು ಇದನ್ನ ಮುದುಕನೆಲೆ ಅಂತ. ಹೋಗಿ ಹಳ್ಳಿ ಕೊಟ್ರೆ ಇದೇ ತರ ಹೊಲ್ದ್ಬಿಟ್ಟು ಇಸ್ತ್ರಿ ಇವಾಗೇನು ಇಸ್ತ್ರಿಯಲ್ಲೇ ಅಂತೀರಿ, ಅದನ್ನ ಮುದುಕನೆಲೆ ಇದ್ರಲ್ಲೇ ಮಾಡ್ತಾ ಇದ್ದಿದ್ದು. ಕಾಡಕ್ ಬಂದಾಗ ಇದ್ರಾಗೆ ತಿಂದದು.
Chicken chilli,
Chicken chilly ಗಿಚ್ಚಿ ಗಿಲಿ ಗಿಲಿ,
chicken chilly
ರೆಡಿನಪ್ಪ.
ಗಿಚ್ಚಿ ಗಿಲಿ ಗಿಲಿ ನಮ್ಮ chicken chilli chilli
ರಬ್ಬ ರಬ್ಬ chicken chilli chick
chapathi chilli chicken ನಾಟಿ ಸ್ಟೈಲು ಕಾಡು ಮಧ್ಯೆ ಒಂದ್ಸಾರಿ ಮಾಡಿ ನೋಡ್ರಿ, ಗೊತ್ತಾಗುತ್ತೆ.
ಚಿಲ್ಲಿ ಚಿಕನ್ ಅಲ್ಲಿ ಮಜಾ.
ತಿಂತಾ ಇದ್ರೆ ಚಿಲ್ಲಿ ಚಿಕನ್ನು ಎಲ್ಲಾರು ಚಿಂದಿ.
ಚಿಲ್ಲಿ ಚಿಕನ್ ಜೊತೆ chapathi ಗೆ ಸೂಪರ್ ಕಾಂಬಿನೇಷನ್ ಚೆನ್ನಾಗೈತೆ. ಅದರಲ್ಲೂ ನೇಚರ್ ಅಲ್ಲಿ ಅಂತೂ ಸೂಪರ್ ಆಗೈತೆ.
ಲೈಕ್ ಮಾಡಿ,
ಶೇರ್ ಮಾಡಿ.
ಕಮೆಂಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಪೋರ್ಟ್ ಮಾಡಿ.
Thank you.
Thank.